ಬೈಲಹೊಂಗಲ ಪಟ್ಟಣದ ಸಂಗಮ್ ಟಾಕೀಸ್ನಲ್ಲಿ ಜನವರಿ ಇಪ್ಪತ್ತಾರರಂದು ನಡೆಯಲಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಆತ್ಮಜ್ಯೋತಿ ಯಾತ್ರೆಯ ಪೂರ್ವಭಾವಿ ಸಭೆ ನಡೆಯಿತು.
ಹುತಾತ್ಮ ಸ್ಥಳ ನಂದಗಡಕ್ಕೆ ಹೋಗಿ ಜ್ಯೋತಿ ಯಾತ್ರೆಯನ್ನ ಪ್ರತಿ ವರ್ಷ ತರ್ತೀವಿ. ಅದರ ಕುರಿತು.
ಅಖಿಲ ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ಸಮಿತಿ ವತಿಯಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಂದಗಡದಿಂದ ರಾಯಣ್ಣನವರ ಆತ್ಮ ಜ್ಯೋತಿಯನ್ನ ತಂದು ಬೈಲಹೊಂಗಲ ಪಟ್ಟಣದಲ್ಲಿನ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯವರ ಐಕ್ಯ ಸ್ಥಳಕ್ಕೆ ಅರ್ಪಿಸಲಾಗುತ್ತಿದೆ. ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಸಭೆಯಲ್ಲಿ ಭಾಗಿಯಾದ ನಗರದ ಗಣ್ಯರು, ಮುಖಂಡರು ಸಲಹೆ ಸೂಚನೆಯನ್ನ ನೀಡಿದರು.
ಸಹಕಾರ ತಾವು ಇಟ್ಟುಕೊಂಡಂಥ ರಾಯಣ್ಣನ ಭಕ್ತಿ ದೇಶಪ್ರೇಮವನ್ನು ಉಳಿಸಿ ಬೆಳೆಸಿಕೊಂಡು ಬಂದಿದ್ದೀರಿ. ಪ್ರಸಕ್ತ ವರ್ಷ ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುವಂಥ ಆಚರಿಸಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈಗ ಜನವರಿ ಇಪ್ಪತ್ತಾರು ವೀರ ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣನವರ ಒಂದು ಗಲ್ಲಿಗೇರಿಸಿದ ದಿನ ಅಂತ ಜ್ಯೋತಿಯನ್ನು ನಂದಗಡದಿಂದ ತರಬೇಕು. ತರುವಂಥ ಕಾರ್ಯಕ್ಕಷ್ಟೇ ಸೀಮಿತವಾಗಿ ಈ ಒಂದು ಸಭೆ ನಡಿಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ಸಂಗೊಳ್ಳಿ ರಾಯಣ್ಣನ ಜ್ಯೋತಿಯನ್ನು ತಂದು ಒಂದು ಏನು ನಾವು ಪ್ರತಿ ವರ್ಷ ಮಾಡ್ತೀವಲ್ಲ, ಮಾಡಿದ ನಂತರ ಇದೀಗ ನಮ್ಮ ಸೋಮನಾಥ ಅಜ್ಜಾರು ಮಾತಾಡಿದ್ರು, ಮುಂದಿನ ಎಲ್ಲ ಕಾರ್ಯಗಳನ್ನ ನಾವು ಎಲೆ ಮೇಲೆ ಮರಿ ಕಾಲೆ ಎಲ್ಲ ಮಾಡಕತ್ತಾರೆ. ಇದ್ದಾಗಲ್ಲ ಏನು ಮಾಡಬೇಕು ಆ ರೂಪುರೇಷೆಗಳನ್ನ ಜ್ಯೋತಿ ತಂದ ನಂತರ ಸೋಮನಾಥ ಅಜ್ಜ ಅವರು ಒಂದು ಮಾರ್ಗದರ್ಶನದಲ್ಲಿ ಆ ಒಂದು ಈಗಾಗಲೇ ಸ್ಕೆಚ್ ಹಾಕ್ಯಾರ. ಇಪ್ಪತ್ತಾರಕ್ಕೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅಲ್ಲಿ ಸೇರೋದು ಪ್ರಥಮವಾಗಿ ನಮ್ಮ ಲೋಕಾಪುರ ಅವರು ಅವ್ರ ಸೇವಾ ಇದೆ. ನಮ್ಮ ಬ್ಯಾನರ್ದು ಫಸ್ಟ್ ಅವ್ರದ ಕ್ರಾಂತಿಯ ಕಿಡಿ ಅವರ ಅವರ ಅವರು. ಹಾಂ, ಮುಂದೆ ಗಾ ವಾಹನಗಳ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಕರೆಕ್ಟ್ ನಾವು ವೇಳೆಗೆ ಸರಿಯಾಗಿ ಹೋಗುವಂಥ ಕಾರ್ಯಕ್ರಮ ಮಾಡೋದು ಸರ್. ಈ ಯಾತ್ರೆಯನ್ನು ತರುವಾಗ ಇಲ್ಲಿಂದ ಹೋಗುವಾಗನೂ ಹೋಗುನು ಒಬ್ರು ಹೆಚ್ಚ ಕಡಿಮೆ ಬಂದರು ಅಲ್ಲಿಂದ ಬರುವಾಗ ಒಂದು ವೀರ ಒಂದು ಸೂರ ಸಂಗೊಳ್ಳಿ ರಾಯಣ್ಣನ ಯಾತ್ರೆಯನ್ನು ಎಲ್ಲರೂ ನೋಡ್ತಿರ್ತಾರೆ ಹಳ್ಳಿ ಹಳ್ಳಿ ಒಳಗೆ. ಸರಿಯಾಗಿ ಶಿಸ್ತುಬದ್ಧವಾಗಿ ಬಂದ ಒಂದು ಈ ಜ್ಯೋತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ಮಾತ್ರ ನಮ್ಗೆ ಇವತ್ತು ರಾಯಣ್ಣನ ಆಶೀರ್ವಾದ ಸಿಗ್ತದೆ ಅಂತ ಹೇಳಿ ಈ ಸಂದರ್ಭ.
ಎಲ್ಲಾರು ಹಿರಿಯರು ಡಿಸೈಡ್ ಮಾಡ್ರ. ಅದಕ್ಕೆ ಹಿರಿಯರು ಏನೋ ಡಿಸಿಷನ್ ತಗೊಂಡ್ರೆ ನಾವು ನಿಮ್ ಜೋಡಿ ಇರ್ತೇವ್ರಿ. ಇನ್ನ ಅದನ್ನ ನಡ್ಕೋದು ಎಲ್ಲ ನಮ್ ಕಡೆ ಇರ್ತೈತಿ. ಅದಕ್ಕೆ ಅದು ಹಿರಿಯರು ಹೇಳ್ದಂಗೆ ಹೋಗೋದು ಬರೋದು, ಗಾಡಿಗಳು ಲೈನ್ ಹಚ್ಕೊಂಡು ಬರೋದು, ಅದ್ ನಾವ್ ಎಲ್ಲಾರು ಅನ್ವಯಿಸೋದು ಅಂತಂದ್ರ ಅದು ತಾನ ಅಚ್ಚುಕಟ್ಟಾಕೈತಿ. ಎಲ್ಲಾರು ಅದನ್ನ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು.
ಈಗ ನಮ್ಮ ಹಿರಿಯರು ಮುಖಂಡರು ಎಲ್ಲರೂ ಬಹಳಷ್ಟು ಮಾತುಗಳು ಇಪ್ಪತ್ತೈದು ವರ್ಷ ನಡ್ಕೊಂತ ಬಂದ ಈ ಕಾರ್ಯಕ್ರಮಕ್ಕೆ ಅವರೆಲ್ಲ ತನುಮನ ಧನದಿಂದ ಎಲ್ಲರೂ ಮಾಡಿದ್ರು. ನಾವು ಈ ನಮ್ಮ ಮುಖ್ಯಸ್ಥರ ಹಿಂಬಾಲಿ ನಾವು ಮೊದಲು ಬರ್ತಾ ಇದ್ವು, ನಡ್ಕೊಂತ ನಮ್ಗೆ ಇದಾಗಿತ್ತು. ಈ ವರ್ಷ ಮತ್ತೆ ನಿಮ್ಮ ನಾ ಜೀವ ಇರ್ತಾನೆ ನಿಮ್ಮ ಜೋಡಿ ಇರ್ತೀನಿ.
ರಾಯಣ್ಣ ನಡ್ಕೊಳಂದ್ರೆ ಎಲ್ಲ ಚಲೋ ಆಗೈತಿ, ನೀವೆಲ್ಲ ಚಲೋ ನಡ್ಕೊಂಡು ನಿಮ್ಗೆಲ್ಲ ಚಲೋ ಆಗ್ತಂತ ನಾವು ಭಾವನೆ ಐತಿ. ಮತ್ತು ವರ್ಷ ಪದ್ಧತಿಯಾಗ ನಾ ಬ್ಯಾನರ್ ಗಾಡಿ ಎಲ್ಲ ರೆಡಿ ನಾ ರೆಡಿ ಮಾಡ್ಸಿರ್ತೀನಿ. ದಯಮಾಡಿ ಬಂದು ನಮ್ಮ ತಮ್ಮ ಸೇವೆ ನಮ್ಮ ಸೇವೆಯನ್ನು ತೊಗೋಬೇಕಾಗಿ ವಿನಂತಿ ರೀ. ಮತ್ತು ನಾವು ಏನು ಸೇವೆ ಇದ್ರೆ ಮಾಡಕ್ಕೆ ರೆಡಿ ಇದ್ದೇನೆ. ವಿನಂತಿ ಏನಂದ್ರೆ, ನಾವು ಅಲ್ಲಿ ರಾಯಣ್ಣ ಜ್ಯೋತಿ ತೊಗೊಂಬರ್ತೇವಲ್ರಿ, ರಾಯಣ್ಣ ಜ್ಯೋತಿ ಒಮ್ಮೆ ನಾವು ಮುಂದೆ ಬಿಡೋದು ಬೇಡ ಅಂತ ನಂಗೆ ವಿನಂತಿ. ಎಲ್ಲ ಗಾಡಿ ನಿಂತ ಮ್ಯಾಗ ನಮ್ಮ ಬೈಲ ಒಂದು ಗಾಡಿ ನಿಂತ ಮ್ಯಾಗ ಬಿಟ್ರಂದ್ರೆ ಭಾಳ ಚಲೋ ಆಗ್ತದೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ನೀವು ಹೆಂಗೆ ನಿರ್ಧಾರ ತೊಗೊಂತೀರಿ ನಾವು.
ಅಲ್ಲಿ ಬರುವಾಗ ಅಲ್ಲಿ ಎಲ್ಲರಿಗೂ ಒಂದು ಅವನಿಗೆ ಸುಜಾತವಾದ ಕೆಲಸಗಳನ್ನು ಮಾಡ್ಬೇಕಂತ ಹೇಳಿ ಆ ಊರ ಹಿರಿಯರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಕೇಳ್ಕೊತಾ ಇದ್ದೇನೆ. ಮತ್ತೆ ನಾ ಏನು ಹೇಳೋದನ್ನ ಸರಿ, ಎಷ್ಟು ಬರುವಾಗ ಸುಸಜ್ಜಿತವಾಗಿ ಹೆಂಗೆ ಹೋಗಿರ್ತಲ್ಲ ಹಂಗೆ ಗಾಡಿ ವೀರ ಸಂಗೊಳ್ಳಿ ರಾಯಣ್ಣನ ಹಿಂದ್ಗಡೆಯಿಂದ ಸಾಲಾಗಿ ಬಂದ್ರೆ ಇನ್ನೂ ಹೆಚ್ಚಿಗೆ ಸೌಲಭ್ಯ ತರುತ್ತೆ ಅಂತ ಹೇಳಿ ಒಂದು ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತೇನೆ.
ರಾಜುನಾಗಿರ್ಬೋದು, ಅಜ್ಜವ್ರಾಗಿರ್ಬೋದು, ತಾವು ಏನಾದ್ರು ಸ್ವಲ್ಪ ಇರ್ತಿರಲ್ಲ, ಅವ್ರ ನೀವು ಮೊದಲು ಹೋಗಿ ಅಲ್ಲಿ ಹೋಗಿ ಕಾಸ್ ಪೂಜೆ ಮಾಡಿ ಅನ್ನ ಹೇಳಿದಂಗ ಅದನ್ನ ಜ್ಯೋತಿ ಹೊರಗೆ ಹಾಕಿ ಆ ನಂತರ ಉಳ್ದವ್ರೆಲ್ಲರೂ ಆಟೋಮೆಟಿಕ್ ಅವ್ರು ಬರ್ತಿರ್ತಾರೆ, ಅಲ್ಲಿ ಕುಡ್ಕೋತಿರ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ನಮಗೆ ಯಾವ್ದು ಜವಾಬ್ದಾರಿ ಕೊಡ್ತೀರಿ ಅದನ್ನ ಮಾಡೋದಕ್ಕೆ ಹಾಗೂ ನಾವು ನಮ್ಮ ಸಹಾಯದ ಒಂದು ದಾನ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಹೇಳೋದು ಇಲ್ಲ, ಗೊತ್ತೈತಿ. ಆದರೂ ಕೆಲವೊಂದಷ್ಟು ಜನಕ್ಕೆ ನಮ್ಮ ಆತ್ಮೀಯರಿಗೆ ಗೊತ್ತಿರೋದಿಲ್ಲ, ಅಗದಿ ಆತ್ಮೀಯ ಇದ್ದವ್ರಿಗೆ ಗೊತ್ತಿರ್ತೈತಿ. ಮುಂದೆ ಅದು ಬಂದ ತಕ್ಷಣ ಸುಮಾರು ಈಗ ಅದ ವರ್ಷ ಮದುವೆ ಆಗಿತ್ತು. ನಾನು ಹೊಸ್ದಾಗಿ ಇಪ್ಪತ್ತ್ಮೂರು ವರ್ಷದಿಂದ ಮದುವೆ ಆಗಿತ್ತು. ಗಂಡು ಮಗ, ಒಂದೇ ಗಂಡು ಮಗ ಹುಟ್ಟಿ ಅವ್ನು ಕರೆಕ್ಟ್ ಇಪ್ಪತ್ತ್ಮೂರನೇ ವರ್ಷಕ್ಕನೇ ಎಂ ಬಿ ಬಿ ಎಸ್ ಮುಗಿದು ಇವತ್ತು ತಮ್ಮ ಸೇವೆಯನ್ನು ಮಾಡಕ್ಕೆ ಗೌರ್ಮೆಂಟ್.
ಇನ್ನು ಪೂರ್ವಭಾವಿ ಸಭೆಯ ಬಳಿಕ ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಅಖಿಲ ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ಸಮಿತಿ ಮುಖಂಡರಾದ ಶ್ರೀಶೈಲ್ ಎಡಳ್ಳಿ, ಅಧ್ಯಕ್ಷರಾದ ರಾಜು ಸೊಗಲದ್ ಹಾಗೂ ಸಂಸ್ಥಾಪಕರಾದ ಸಿ ಕೆ ಮೆಕ್ಕೆದವರು ಮಾತನಾಡಿ, ಜನವರಿ ಇಪ್ಪತ್ತಾರರಂದು ನಡೆಯಲಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಆತ್ಮ ಜ್ಯೋತಿ ಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಚೆನ್ನಮ್ಮಾಜಿ ರಾಯಣ್ಣನವರ ಅಭಿಮಾನಿಗಳು ಭಾಗಿಯಾಗಿ ಜ್ಯೋತಿ ಯಾತ್ರೆಯ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿಕೊಂಡರು.
ಜನವರಿ ಇಪ್ಪತ್ತಾರರಂದು ಶೂರ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ವತಿಯಿಂದ ಇಪ್ಪತ್ತೈದನೇ ವರ್ಷದ ಒಂದು ಭವ್ಯ ಜ್ಯೋತಿಯನ್ನು ತರುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅಂದು ಸರಿಯಾಗಿ ಮುಂಜಾನೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಹತ್ತಿರ ಎಲ್ಲರೂ ಸರಿಯಾಗಿ ಒಂಬತ್ತು ಗಂಟೆಗೆ ಆಗಮಿಸಿ ಸಂಗೊಳ್ಳಿ ರಾಯಣ್ಣನ ಒಂದು ಜ್ಯೋತಿ ತರಲು ನಂದಗಡಕ್ಕೆ ಹೋಗಲು ಎಲ್ಲರೂ ತಮ್ಮ ವಾಹನಗಳೊಂದೇ ವಾಹನಗಳೊಂದಿಗೆ ಬರಬೇಕೆಂದು ರಾಯಣ್ಣ ಸ್ಮರಣೋತ್ಸವದ ಪರವಾಗಿ ತಮಗೆ ವಿನಂತಿಸಿಕೊಳ್ಳುತ್ತೇನೆ.
ವರ್ಷ ಪದ್ಧತಿಯಂತೆ ಈ ವರ್ಷ ಜನವರಿ ಇಪ್ಪತ್ತಾರರಂದು ಸ್ಮರಣೋತ್ಸವ ಸಮಿತಿ ವತಿಯಿಂದ ರಾಯಣ್ಣನ ವೀರ ಜ್ಯೋತಿಯನ್ನು ನಂದಗಡದಿಂದ ಬೈಲಹೊಂಗಲ ಚೆನ್ನಮ್ಮನ ಸಮಾಧಿಗೆ ಅರ್ಪಣೆ ಮಾಡುವ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಪದ್ಧತಿಯಂತೆ ನೆರವೇರಿಸಲಾಗುವುದು. ಕಾರಣ, ಜನವರಿ ಇಪ್ಪತ್ತಾರರಂದು ಬೆಳಗ್ಗೆ ವೀರಭದ್ರೇಶ್ವರ ಒಂದು ಗುಡಿ ಹತ್ತಿರ, ಶಿವಬಸವ ಕಲ್ಯಾಣ ಮಂಟಪ ಹತ್ತಿರ ರಾಯಣ್ಣನ ಎಲ್ಲ ಭಕ್ತರು ಈ ಒಂದು ಜ್ಯೋತಿ ಯಾತ್ರೆಯಲ್ಲಿ ಪಾಲ್ಗೊಂಡು ಈ ಒಂದು ಯಾತ್ರೆಗೆ ತಾವೆಲ್ಲ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಶಿವಬಸವ ಕಲ್ಯಾಣ ಮಂಟಪ ವೀರಭದ್ರೇಶ್ವರ ಗುಡಿ ಹತ್ತಿರ ಬಂದು ಇಲ್ಲಿಂದ ಒಂಬತ್ತರಿಂದ ಒಂಬತ್ತುವರೆಗೆ ವರೆ ಒಳಗ ನಾವು ನಂದಗಡಕ್ಕೆ ಹೋಗ್ತೀವಿ. ಆ ಒಂದು ಕಾರ್ಯಕ್ರಮ ತಾವೆಲ್ಲ ಭಾಗಿಯಾಗಬೇಕು. ಆದಷ್ಟು ಬೇಗ ಈ ಒಂದು ಜ ಇದು ಜ್ಯೋತಿ ಯಾತ್ರೆಯನ್ನ ಈ ವರ್ಷ ನಾವು ಬೇಗನೆ ತರಬೇಕಾಗೈತಿ. ಅದಕ್ಕೆ ಯಾರು ಯಾರು ಎಲ್ಲಿ ಸ್ವಲ್ಪ ತಡ ಮಾಡದೆ ಬಂದ ಇಂಥ ಒಂದು ಕಾರ್ಯಕ್ರಮ ಭಾಗವಹಿಸಬೇಕು. ಮತ್ತು ಈ ಒಂದು ಬೆಳ್ಳಿ ಹಬ್ಬವನ್ನ ಪ್ರತಿ ವರ್ಷ ನಾವು ಏನು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂತ ಬಂದೀವಿ, ಯಾವಾಗೂ ಮಿಸ್ ಆಗಿಲ್ಲ. ಇಪ್ಪತ್ತೈದು ವರ್ಷ ಕಂಟಿನ್ಯೂ ಆಗಿ ನಡೆದು ಬಂದಂಥ ಈ ಒಂದು ಜ್ಯೋತಿ ಯಾತ್ರೆಯಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಮತ್ತು ಇದನ್ನ ಬೆಳ್ಳಿ ಹಬ್ಬವನ್ನಂತ ಒಂದು ಇಪ್ಪತ್ತೈದು ವರ್ಷದ ಒಂದು ದೊಡ್ಡ ವಿಜೃಂಭಣೆಯಾದಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲ ರಾಯಣ್ಣನ ಭಕ್ತರು ದಯವಿಟ್ಟು ಈ ಒಂದು ಜ್ಯೋತಿ ಯಾತ್ರೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೇವೆ.
ಜನವರಿ ಇಪ್ಪತ್ತಾರರಂದು ಅಖಿಲ ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ಸಮಿತಿ ವತಿಯಿಂದ ರಾಯಣ್ಣನ ಆತ್ಮಜ್ಯೋತಿ ಯಾತ್ರೆಯನ್ನು ತರಲು ನಂದಗಡಕ್ಕೆ ತೆರಳುತ್ತಿದ್ದು, ಪ್ರತಿ ವರ್ಷದಂತೆ ಎಲ್ಲ ರಾಯಣ್ಣನ ಅಭಿಮಾನಿಗಳು ವೀರಭದ್ರೇಶ್ವರ ಕಲ್ಯ ದೇವಸ್ಥಾನದ ಹತ್ತಿರ ಇರುವಂತಹ ಶಿವಬಸವ ಕಲ್ಯಾಣ ಮಂಟಪಕ್ಕೆ ಆಗಮಿಸಿ ಜ ರಾಯಣ್ಣನ ಜ್ಯೋತಿ ಯಾತ್ರೆ ತರಲು ಪ್ರತಿಯೊಬ್ಬರು ಆಗಮಿಸಬೇಕು. ಬೆಳಿಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ನಾವು ಇಲ್ಲಿಂದ ನಂದಗಡಕ್ಕೆ ತೆರಳಿ ಅಲ್ಲಿಂದ ರಾಯಣ್ಣನ ಆತ್ಮಜ್ಯೋತಿ ಯಾತ್ರೆಯನ್ನು ತೆಗೆದುಕೊಂಡು ಬೈಲಹೊಂಗಲ ಪಟ್ಟಣದಲ್ಲಿರುವ ಚೆನ್ನಮ್ಮ ಸಮಾಧಿಗೆ ಅರ್ಪಣೆ ಮಾಡುವ ಕಾರ್ಯಕ್ರಮ ಕಳೆದ ಇಪ್ಪತ್ತೈದು ವರ್ಷದಂತ ಮಾಡ್ಕೋತ ಬಂದಿದ್ದೀವಿ. ಆದ ಕಾರಣ ರಾಯಣ್ಣನ ಸ್ಮರಣೋತ್ಸವ ಸಮಿತಿ ಪದಾಧಿಕಾರಿಗಳು, ರಾಯಣ್ಣನ ಅಭಿಮಾನಿಗಳು, ಕಿತ್ತೂರು ಚೆನ್ನಮ್ಮಾಜಿ ಅಭಿಮಾನಿಗಳು ಹಾಗೂ ಅಂಕೂರು ಬಾಳಪ್ಪನ ಎಲ್ಲ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ವರ್ಷ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಮಹೋತ್ಸವ ಕಾರ್ಯಕ್ರಮ ಇದ್ದು, ರಾಯಣ್ಣನ ಜ್ಯೋತಿ ತರಲು ಈ ಈ ಬಾರಿ ನಾವು ಅದ್ದೂರಿಯಾಗಿ ರಾಯಣ್ಣನ ಜ್ಯೋತಿ ತೆಗೆದುಕೊಂಡು ಬಂದು ಚೆನ್ನಮ್ಮನ ಸಮಾಧಿಗೆ ಅರ್ಪಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಂದಗಡದಿಂದ ದಯವಿಟ್ಟು ಎಲ್ಲರೂ ಬರುವಾಗ ಜ್ಯೋತಿ ವಾಹನದ ಹಿಂದ್ಗಡೆನೆ ಎಲ್ಲರೂ ಬರಬೇಕು. ಯಾಕಂದ್ರೆ ಅಲ್ಲಿ ಜ್ಯೋತಿ ರಾಯಣ್ಣನ ಸಮಾಧಿಗೆ ಪೂಜೆ ಸಲ್ಲಿಸಿ ಎಲ್ಲರೂ ಮುಂದ್ಗಡೆ ಹೋಗಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಈ ವರ್ಷ ಬೆಳ್ಳಿ ಹಬ್ಬ ಇರೋದ್ರಿಂದ ರಾಯಣ್ಣನ ಜ್ಯೋತಿಗೆ ನಾವೆಲ್ಲರೂ ಗೌರವ ಕೊಟ್ಟು ಜ್ಯೋತಿ ವಾಹನದ ಹಿಂದೆನೇ ಬರಬೇಕಂತ ಎಲ್ಲರೂ ತಮ್ಮಲ್ಲಿ ಕೇಳಿಕೊಳ್ತೇನೆ.